ಜೀವಕ್ಕೂ ಮಿಗಿಲಾದ ಜವಾಬ್ದಾರಿ. ಬೋಯಿಂಗ್ ವಿಮಾನದಲ್ಲಿ ಬೆಂಕಿ, RUN WAY ಮೇಲೆ ಭಯಾನಕ ಕ್ಷಣ, ಆದರೆ ಧೈರ್ಯವಂತಿಕೆಯಿಂದ ಉದ್ವೇಗದ ಅಂತ್ಯ. ವಿಮಾನದಲ್ಲಿ ಪ್ರಯಾಣಿಸುವಾಗ ನಾವು ಸಾಮಾನ್ಯವಾಗಿ ಸುರಕ್ಷಿತವೆಂದು ಭಾವಿಸುತ್ತೇವೆ. ಆದರೆ ಅಲ್ಪವಾದ ದೋಷವೊಂದು ನೂರಾರು ಜೀವಗಳಿಗೆ ಆಪತ್ತು ತರುವ ಸಾಧ್ಯತೆ ಇರುತ್ತೆ. ಅದಕ್ಕೆ ಈ ಒಂದು ಘಟನೆ ಬಹುದೊಡ್ಡ ಉದಾಹರಣೆಯಂತಿದೆ. ತಕ್ಷಣದ ಕ್ರಮ, ಸರಿಯಾದ ನಿರ್ವಹಣೆ, ತುರ್ತು ತಂತ್ರಗಳು ಹೇಗೆ ಜನರ ಜೀವ ಉಳಿಸ್ತವೆ ಎಂಬುದಕ್ಕೆ ಜೀವಂತ ಉದಾಹರಣೆಯಂತಿದೆ. ದಿನಾಂಕ 26-7-2025 ಶನಿವಾರ ಮಧ್ಯಾಹ್ನ ಡೆನ್ವರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ದುಡಿಮೆಯ ಸರದಿ ಕಳೆದು ಅಸ್ಥಿರವಾದ ಗತಿಶೀಲತೆಯೊಂದಿಗೆ ವೇಗವಾಗಿ ಓಡುತ್ತಿರುವ ಟೈಮಿಂಗ್, ಜನರ ಚಲನೆಯ ಸೆಲೆ, ಈ ಎಲ್ಲದರ ನಡುವೆ ನಿಂತಿದ್ದ American Airlines flight 3023 ತನ್ನ ಗಮ್ಯ ಸ್ಥಾನವಾದ ಮೈಯಾಮಿ ಕಡೆಗೆ ಹೊರಡಲು ಸಜ್ಜಾಗ್ತಾ ಇತ್ತು. ವಿಮಾನದಲ್ಲಿ ಕುಳಿತಿದ್ದವರು 173 ಪ್ರಯಾಣಿಕರು ಹಾಗೂ 6 ಸಿಬ್ಬಂದಿ. ಪ್ರತಿಯೊಬ್ಬರಿಗೂ ತನ್ನದೇ ಆದ ಕಾರಣ. ಕೆಲವರಿಗೆ ಪ್ರವಾಸ, ಕೆಲವರಿಗೆ ಉದ್ಯೋಗ, ಕೆಲವರು ಮಂದಿಗೆ ತಮ್ಮ ಕುಟುಂಬದ ಕಡೆಗೆ ಮರಳುವ ಒಲವಿನ ಪಥ. ಈ ಎಲ್ಲ ಕನಸುಗಳ ನೌಕೆ boing737 Max 8 take off ಸಿದ್ಧತೆ ನಡೆಯುತ್ತಿದ್ದಂತೆ ಏನೋ ಒಂದು ಶಬ್ದ ಕೇಳಿಸಿತು. ಒಂದೊಂದಾಗಿ ಬಲಚಕ್ರದ ಭಾಗದಿಂದ ಬೆಂಕಿಯ ಕಿಡಿಗಳು ಕಾಣಿಸಿಕೊಂಡವು. ಬೆಂಕಿಯ ಜೊತೆಗೆ ಹೊಗೆಯ ಪರದೆಯು ಹಬ್ಬುತ್ತಾ ಹೋದವು. ನೈಜ ಆಡಿಯೋದಲ್ಲಿ ಏರ್ ಟ್ರಾಫಿಕ್ ನಿಯಂತ್ರಕ ಚಿಂತಿತ ಶಬ್ದ ಕೇಳ್ತಾ ಇದ್ವು. ಫ್ಲೈಟ್ 3023, ನಿಮ್ಮ ವಿಮಾನದಿಂದ ತುಂಬ ಹೊಗೆ ಬರ್ತಾ ಇದೆ, ನೀವು ನಿಜವಾಗಿಯೂ ಬೆಂಕಿಯಲ್ಲಿ ಇದ್ದೀರಿ. ಈ ಮಾತುಗಳು ಕಾಕ್ಪಿಟ್ನಲ್ಲಿ ಬೆಚ್ಚಿ ಬೀಳಿಸುವ ವಾತಾವರಣವನ್ನುಂಟು ಮಾಡಿದವು. ಪೈಲಟ್ ಕೂಡ ಯಾವುದೇ ವಿಳಂಬವಿಲ್ಲದೆ ಟೇಕ್ ಆಫ್ ರದ್ದುಗೊಳಿಸಿದರು. ಭಯದ ಹೊತ್ತಿನ ಧೈರ್ಯ. ವಿಮಾನವೊಂದು ಗಡಿಯಾರದ ಚಕ್ರದಂತೆ ಇಳಿತಾ ಇದೆ. ಪ್ಯಾಸೆಂಜರ್ ಕುಳಿತಿರುವ ಸೀಟಿನಲ್ಲಿ ಆಘಾತದ ನಿಶ್ಶಬ್ದ. ಆಗ ಸಹಾಯದ ಧ್ವನಿಯಂತೆ ಕೂಗಾಟವಾಯಿತು. ಎಮರ್ಜೆನ್ಸಿ ಇವ್ಯಾಕ್ಯುಯೇಷನ್, ಎಲ್ಲರೂ ತುರ್ತು ಸ್ಲೈಡ್ ಮೂಲಕ ಇಳಿಯಿರಿ. ಇನ್ಫ್ಲೇಟಬಲ್ ಸ್ಲೈಡ್ಗಳು ಬಾಗಿಲಿನಿಂದ ಹರಿದು ಬಿದ್ದವು. ಮೊದಲು ಮಕ್ಕಳು, ನಂತರ ವೃದ್ಧರು, ನಂತರ ಎಲ್ಲ ಜನರು ಗಾಢ ಹೊಗೆಯ ನಡುವೆ ಓಡುತ್ತಾ ಕೂಗುತ್ತಾ ವಿಮಾನದಿಂದ ಬಾಯಿ ಗುರುತು ತೆಗೆದುಕೊಂಡಂತೆ ಜಾರಿ ಇಳಿಯತೊಡಗಿದರು. ಕೇವಲ ಕೆಲವೇ ನಿಮಿಷಗಳಲ್ಲಿ ಎಲ್ಲ 179 ಜನರು ವಿಮಾನದಿಂದ ದೂರ ಸರಿದರು. ಆದರೆ ಈ ಘಳಿಗೆಯಲ್ಲಿ ಎಷ್ಟು ಸೆಕೆ, ಎಷ್ಟು ಗೊಂದಲ, ಎಷ್ಟು ಸಂಕಟ.
ಧೈರ್ಯವಂತ ಸಿಬ್ಬಂದಿ ಮೌನ ವೀರರು. ಪ್ರಯಾಣಿಕರು ಹೇಳೋ ಪ್ರಕಾರ ಅಮೆರಿಕನ್ ಏರ್ಲೈನ್ಸ್ನ ಸಿಬ್ಬಂದಿ ಅವರನ್ನು ನೋಡುವ ಮೊದಲು ನಾವು ವಿಮಾನದಲ್ಲಿ ನೀರು ನೀಡುವವರೆಂದು ಭಾವಿಸಿದ್ವು. ಆದರೆ ಆ ದಿನ ಅವರು ಜೀವ ಉಳಿಸುವ ದೇವದೂತರಂತೆ ಕಾರ್ಯನಿರ್ವಹಿಸಿದರು. ಎಲ್ಲರನ್ನು ಕ್ರಮವಾಗಿ ಹೊರತೆಗೆಯಲು, ದಿಕ್ಕು ತೋರಿಸಲು, ಭಯ ನಿವಾರಣೆಗೆ ಅವರು ತೋರಿಸಿದ ಶಾಂತಿ, ವೃತ್ತಿಪರತೆ ಪ್ರಶಂಸೆಗೆ ಪಾತ್ರವಾಯಿತು. ಭಯದ ನಂತರದ ನಿರ್ಮಾಣ. ಡೆನ್ವರ್ ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಸಮಯ ಸುಮಾರು 5:10ರ ವೇಳೆಗೆ ಬೆಂಕಿಯನ್ನು ನಂದಿಸಿದರು. ಕೇವಲ 5 ಮಂದಿಗೆ ಸ್ಥಳದಲ್ಲೇ ಪ್ರಾಥಮಿಕ ಚಿಕಿತ್ಸೆ ಬೇಕಾಯಿತು. ಒಬ್ಬರನ್ನು ಮಾತ್ರ ಸಣ್ಣ ಗಾಯದೊಂದಿಗೆ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ವಿಮಾನವನ್ನು ಸೇವೆಯಿಂದ ಹೊರತೆಗೆದು ತಕ್ಷಣ ಬೋಯಿಂಗ್ ತಾಂತ್ರಿಕ ತಂಡ ಪರಿಶೀಲನೆಗೆ ಪ್ರಾರಂಭಿಸಿತು. ತಾಂತ್ರಿಕ ದೋಷ ಟೈರ್ನಲ್ಲಿ ಆಗಿರುವ ಸಾಧ್ಯತೆ ಇದೆ ಎಂದು ತಿಳಿಸಲಾಯಿತು. ಬದಲಿ ಹಾರಾಟ, ಹೊಸ ಆಸೆ. ಮಹತ್ತರ ವಿಷಯವೆಂದರೆ ಯಾವುದೇ ಜೀವಹಾನಿ ಆಗಲಿಲ್ಲ. ಬದಲಿ ವಿಮಾನವನ್ನು ಆ ದಿನ ಸಂಜೆಗೆ ಸಿದ್ಧಪಡಿಸಲಾಯಿತು. ಪ್ರಯಾಣಿಕರು ಮರುಸಿದ್ಧರಾದರು. ಈ ಬಾರಿ ಅವರೆಲ್ಲರೂ ತಮ್ಮ ಆತ್ಮಸ್ಥೈರ್ಯಕ್ಕೆ ಹೆಮ್ಮೆ ಪಡುವಂತೆ ಇದ್ದರು. ಪ್ರತಿ ಪ್ರಯಾಣಿಕನ ಕಣ್ಣುಗಳಲ್ಲಿ ಕೇವಲ ಕಳವಳವಲ್ಲ, ಹೊಸ ಅರ್ಥದ ಜೀವನದ ಜ್ವಾಲೆ. ಒಂದು ಕ್ಷಣದ ಅವಘಡ ಅವರ ಜೀವನವನ್ನು ಇನ್ನಷ್ಟು ಮೌಲ್ಯಪೂರ್ಣವಾಗಿ ನೋಡುವಂತೆ ಮಾಡಿತ್ತು. ಅಂತಿಮ ಅಧ್ಯಾಯ. ಇದರಿಂದ ಕಲಿತಂಥ ಪಾಠ ಏನಂದರೆ, ವಿಮಾನಯಾನ ಕ್ಷೇತ್ರದಲ್ಲಿ ತಾಂತ್ರಿಕತೆಗೆ ಗರಿಷ್ಠ ಗಮನ ಕೊಡಬೇಕು. ಸಿಬ್ಬಂದಿಯ ತರಬೇತಿ ಅತ್ಯಂತ ಮುಖ್ಯ. ತುರ್ತು ಸ್ಥಿತಿಗೆ ಪ್ರಯಾಣಿಕರು ಸಜ್ಜಾಗಿರಬೇಕು. ಜೀವವನ್ನು ಉಳಿಸುವ ಶಿಸ್ತು ಮತ್ತು ಶಾಂತತೆ ಬಹುದೊಡ್ಡ ಶಕ್ತಿ. American airlines flight 3023 ವಿಮಾನ ಮಾತ್ರ ಅಲ್ಲ, ಜೀವನದ ಪಾಠ ಬೋಧಿಸಿದ ಹಾರಾಟದ ಪಾತ್ರವಾಯಿತು. ಬೆಂಕಿಯ ನಡುವೆಯೂ ಹೊರಹೊಮ್ಮಿದ ಆತ್ಮಸ್ಥೈರ್ಯ ಮತ್ತು ಮಾನವೀಯತೆ ಈ ಕಥೆಯನ್ನು ಅಕ್ಷರಶಃ ಹೃದಯ ಸ್ಪರ್ಶಿಯಾಗಿ ಮಾರ್ಪಡಿಸಿತು ಅಂತ ಹೇಳ್ತಾ ಈ ನಿಜವಾದ ಕಥೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ನೀವು ಈ ಚಾನೆಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕೆಳಗಿರುವ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ.